ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಯಮಗೆ ನಮ್ಮ ಕೂಡಲ ಸಂಗನ ನೆನೆವುದೇ ಚಿಂತೆ, ಯಮಗೆ ನಮ್ಮ ಕೂಡಲ ಸಂಗನ ನೆನೆವುದೇ ಚಿಂತೆ. ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಯಮಗೆ ನಮ್ಮ ಕೂಡಲ ಸಂಗನ ನೆನೆವುದೇ ಚಿಂತೆ, ಯಮಗೆ ನಮ್ಮ ಕೂಡಲ ಸಂಗನ ನೆನೆವುದೇ ಚಿಂತೆ. ಪ್ರತಿಯೊಂದು ಜೀವಿಗೂ ತನ್ನ ಏಳಿಗೆಗಾಗಿ ಒಂದೊಂದು ಗುರಿ ಇಟ್ಟುಕೊಂಡು ಅದನ್ನು ಹೇಗೆ ಪಡೆಯಬೇಕೆಂದು ಅದರದರ ಚಿಂತೆಯಲ್ಲಿರುತ್ತದೆ. ಇಲ್ಲಿ ಬಸವಣ್ಣನವರು ಅದನ್ನೇ ವಿವರಿಸಿದ್ದಾರೆ. ಚಕೋರ ಎಂಬ ಪಕ್ಷಿಗೆ ಒಂದೊಂದು ಸಮಯದಲ್ಲಿ ಚಂದ್ರನ ಬೆಳದಿಂಗಳೇ ಆಹಾರ. ಚಂದ್ರನಿಲ್ಲದೆ ಅದು ಬದುಕುವುದಿಲ್ಲ. ಅಂಬುಜ ಅಂದರೆ ತಾವರೆಯೂ ಸಹ ಸೂರ್ಯನ ರಶ್ಮಿ ಇಲ್ಲದೆ ಅರಳಲು ಸಾಧ್ಯವೇ ಇಲ್ಲ. ಇನ್ನು ದುಂಬಿಗೆ ಹೂವಿನ ಮಕರಂದವೇ ಆಹಾರ. ಯಾವ ಹೂವಿನಲ್ಲಿ ಸವಿಯಾದ ಮಕರಂದ ಅಮೃತ ಸಿಗುತ್ತದೆ ಎಂಬ ಹುಡುಕಾಟವೇ ಅದರ ಚಿಂತೆ. ಹೀಗೆ ಎಲ್ಲವೂ ತಮ್ಮ ಏಳಿಗೆಗಾಗಿ ಚಿಂತಿಸುತ್ತಿರುವಾಗ ಮಾನವರಾದ ನಾವು ಮೋಕ್ಷ ಸಾಧನೆಯ ಗುರಿಗಾಗಿ ಅಂತರಂಗ ಶುದ್ಧಿಯಾಗಿ ಭಗವನ್ನಾಮಸ್ಮರಣೆಯಲ್ಲಿ ಕೂಡಲ ಸಂಗಮ ದೇವನ ನೆನೆಯುತ್ತಾ ನೆನೆಯುತ್ತಾ ಭವಸಾಗರ ದಾಟಬೇಕೆಂದು ಬಸವಣ್ಣನವರು ಇಲ್ಲಿ ತಿಳಿಸಿದ್ದಾರೆ. ಧನ್ಯವಾದಗಳು.